Haveri ಜಿಲ್ಲೆಯ ಜನರಿಗೆ ಕುಡಿಯುವ ನೀರಿಗಾಗಿ ಮನೆ ಮನೆಗೂ ಗಂಗೆ ಅನ್ನುವ ಜಲೋತ್ಸವ ಅನ್ನುವ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು. ಕೋಟ್ಯಾಂತರ ರೂಪಾಯಿ ಹಣ ಕೂಡ ಹಾಕಿದ್ರು. ಆದರೆ ಆ ಹಣ ಕೇವಲ ಪೈಪ್ಲೈನ್ಗಳಿಗೆ ಮಾತ್ರ ಸೀಮಿತ ಆಯಿತು ಹೊರತು ಯಾವ ಒಂದು ಮನೆಯೂ ಕೂಡ ನೀರಿನ ಅವಕಾಶ ಸಿಗಲಿಲ್ಲ ಅಂತ ಹೇಳ್ಬೋದು. ನಾನು ತೋರಿಸ್ತಾ ಹೋಗ್ತೀನಿ. ನಾನು ಇವತ್ತು haveri ಜಿಲ್ಲೆಯ haveri ತಾಲೂಕಿನ ಕರ್ಜಿ ಗ್ರಾಮದಲ್ಲಿದ್ದೇನೆ. ಕರ್ಜಿ ಗ್ರಾಮದಲ್ಲಿ ದಿನನಿತ್ಯ ಇಲ್ಲಿಯ ಗ್ರಾಮಸ್ಥರು ಯಾವುದೇ ರೀತಿಯ ಶುದ್ಧಗಳಿದ್ರೂ ಕೂಡ ಇದೇ ರೀತಿಯಾಗಿ ತೋರಿಸೋ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಇದೊಂದು ವರದಾ ನದಿ. ಇದು ವರದಾ ನದಿಯಲ್ಲಿ ಸಂಪೂರ್ಣವಾಗಿ ನೀರು ಹಸಿರಾಗಿರುವಂಥದ್ದು, ಆದರೂ ಕೂಡ ಸ್ಮೆಲ್ ಬರ್ತಾ ಇದೆ. ಆದರೂ ಕೂಡ ಜನರು ಇದೇ ನೀರನ್ನು ಬಳಕೆ ಮಾಡ್ತಾ ಇದ್ದಾರೆ. ಇನ್ನು ಗ್ರಾಮದಲ್ಲಿ ಬರ್ತಕ್ಕಂತಹ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಬರುವ ನೀರನ್ನು ತೆಗೆದುಕೊಂಡು ಅಡುಗೆ ಮಾಡಿದ್ರೆ ಅಡುಗೆ ಮಾಡಿ ಒಂದು ಆರು ಅಥವಾ ಎರಡು ಗಂಟೆಯಲ್ಲಿ ಕೆಟ್ಟು ಹೋಗುತ್ತಂತೆ. ಹೀಗಾಗಿ ಈ ವರದಾ ನದಿಯ ನೀರನ್ನೇ ಬಳಸಿ ಬಳಕೆ ಮಾಡಿಕೊಂಡು ಜನರು ನಿತ್ಯ ಕುಡಿಯೋದಕ್ಕಾಗಿರ್ಬೋದು ಮತ್ತು ಅಡುಗೆ ಮಾಡಲಿಕ್ಕೆ ಉಪಯೋಗಿಸಿರುವಂಥದ್ದು. ಇನ್ನು ಇದನ್ನು ಏನಾದರೂ ಬಿಟ್ಟು ಅಥವಾ ಈಗ ಸದ್ಯಕ್ಕೆ ಹೊಳೆ ತುಂಬಿರುವಂಥದ್ದು, ಈ ನೀರು ಖಾಲಿ ಆದರೆ ಸಾಕು. ತದನಂತರ ವರ್ತಿ ಅಂದರೆ ಏನು ನದಿಯ ಒಡಲಿರುತ್ತೆ, ಆ ಒಡಲ ಪಕ್ಕದಲ್ಲಿ ತೆಗ್ಗನ್ನು ತೋಡುವ ಮುಖಾಂತರ ಆ ಬರುವ ನೀರನ್ನು ತೆಗ್ಗು ತೋಡುವ ಮುಖಾಂತರ ಬರುವ ತಿಳಿ ನೀರನ್ನು ಕುಡಿಯುವಂಥ ವ್ಯವಸ್ಥೆಯನ್ನು ಇಲ್ಲಿ ಗ್ರಾಮಸ್ಥರು ಮಾಡ್ತಿರುವಂಥದ್ದು. ಸದ್ಯ ನಾನು ನೋಡ್ತಿರ್ಬೋದು ಈ ರೀತಿಯಾಗಿ ಕೊಳಚಾಗಿರುವಂಥ ನೀರಿರುವಂಥದ್ದು. ಯಾಕಂದರೆ ಒಂದು ಕಡೆಗೆ ಏನು ಬೇಸಿಗೆ ಕಾಲದಲ್ಲಿ ನೀರು ಖಾಲಿಯಾಗಿತ್ತು, ಮಳೆ ಮಳೆ ಪ್ರಾರಂಭ ಆಗಿತ್ತು, ಆ ಟೈಮಲ್ಲಿ ತುಂಬಿತ್ತು. ಆ ಮಳೆ ಇಲ್ದಿರೋದ್ರಿಂದ ಈಗ ಸದ್ಯಕ್ಕೆ ಹೊಲಸು ತುಂಬಿದ ಬಟ್ಟೆ ಒಗೆಯುವ ಜಾಗವಾಗಿರುವಂಥ ಕರ್ಜಗಿ ನದಿಯ ಮೂಲ ಇದು. ವರದಾ ನದಿ ಒಂದು ಕಡೆ ನೋಡಿದ್ರೆ ನೀರು ಹಸಿರಾಗಿರುವಂಥದ್ದು, ಮತ್ತೊಂದೆಡೆ ಇದೀಗ ಈ ರೀತಿ ಕಲುಷಿತವಾಗಿರುವಂಥದ್ದು. ಇದೇ ನೀರನ್ನು ಗ್ರಾಮಸ್ಥರು ಕುಡಿಯುವಂಥದ್ದು. ಯಾಕಂತಂದ್ರೆ ಫಿಲ್ಟರ್ ನೀರಿನ ಅಳವಡಿಕೆ ಏನಾಗಿದೆ ಗ್ರಾಮ ಪಂಚಾಯತಿ ಮುಖಾಂತರ ಆಗಿರುವಂಥದ್ದು. ಆದರೆ ಅದು ವಾರದಲ್ಲಿ ಕೇವಲ ಒಂದು ಅಥವಾ ಎರಡು ಮೂರು ದಿನಗಳು ಮಾತ್ರ ಓಪನ್ ಆಗಿರುತ್ತೆ, ತದನಂತರ ಇರೋದಿಲ್ಲ ಅಂತ. ಹೀಗಾಗಿ ದೃಶ್ಯದಲ್ಲಿ ನೋಡ್ತಾರೆ ಈ ರೀತಿಯಾಗಿ ಕಷ್ಟಪಟ್ಟು ಕಟ್ಟೆಗಳನ್ನು ಹತ್ತಿ ನದಿಯ ಮೂಲಕ್ಕೆ ಇಳಿದು ಆ ದಡದಲ್ಲಿರುವಂತಹ ನೀರನ್ನು ತೆಗೆದುಕೊಂಡು ಅದನ್ನು ತೆಗೆದುಕೊಂಡು ಮನೇಲಿ ಅಡುಗೆ ಮಾಡುವುದಾಗಿರ್ಬೋದು, ಕುಡಿಲಿಕ್ಕೆ ಬಳಕೆ ಮಾಡ್ತಾರಂತೆ. ಕಾರಣ ಏನು ಅಂತಂದರೆ ಈ ನೀರನ್ನು ಹೊರತುಪಡಿಸಿ ಏನಾದರೂ ಶುದ್ಧ ಕುಡಿ ಕುಡಿಯುವ ನೀರಿನ ಘಟಕದ ನೀರನ್ನ ತೆಗೆದುಕೊಂಡ್ರೆ ಮಾಡಿರುವ ಅಡುಗೆ ಹಾಳಾಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ, ಮತ್ತೆ ಶುದ್ಧ ಕುಡಿಯುವ ಘಟಕದ ನೀರನ್ನು ಕುಡಿದ್ರೆ ಇವರ ಕೈಕಾಲುಗಳು ನೋವು ಬರ್ತಾವೆ ಅನ್ನುವಂಥದ್ದು ಇಲ್ಲಿಯ ಗ್ರಾಮಸ್ಥರ ಮಾತು ಅಂತ ಹೇಳ್ಬೋದು. ಇನ್ನಾದರೂ ಕೋಟಿ ಕೋಟಿ ಹಣ ಹಾಕಿ ವೆಚ್ಚ ಮಾಡಿರುವಂಥ ಹಣವನ್ನು ಪೋಲು ಮಾಡದೆ ಅದನ್ನು ಹಾಳಾಗ್ಲಿಕ್ಕೆ ಬಿಡದೆ, ಅಂದರೆ ತುಕ್ಕುಡಿಯುತ್ತಿರುವ ಜಲೋತ್ಸವದ ನಳಗಳನ್ನು ಸರಿ ಮಾಡಿ ಮನೆ ಮನೆಗೆ ಗಂಗೆಯನ್ನು ಹರಸಲಿ ಅನ್ನೋದು ನಮ್ಮ ಆಶೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri. Haveri ಜಿಲ್ಲೆಯ ಜನರಿಗೆ ಕುಡಿಯುವ ನೀರಿಗಾಗಿ ಮನೆ ಮನೆಗೂ ಗಂಗೆ ಅನ್ನುವ ಜಲೋತ್ಸವ ಅನ್ನುವ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು. ಕೋಟ್ಯಾಂತರ ರೂಪಾಯಿ ಹಣ ಕೂಡ ಹಾಕಿದ್ರು. ಆದರೆ ಆ ಹಣ ಕೇವಲ ಪೈಪ್ಲೈನ್ಗಳಿಗೆ ಮಾತ್ರ ಸೀಮಿತ ಆಯಿತು ಹೊರತು ಯಾವ ಒಂದು ಮನೆಯೂ ಕೂಡ ನೀರಿನ ಅವಕಾಶ ಸಿಗಲಿಲ್ಲ ಅಂತ ಹೇಳ್ಬೋದು. ನಾನು ತೋರಿಸ್ತಾ ಹೋಗ್ತೀನಿ. ನಾನು ಇವತ್ತು haveri ಜಿಲ್ಲೆಯ haveri ತಾಲೂಕಿನ ಕರ್ಜಿ ಗ್ರಾಮದಲ್ಲಿದ್ದೇನೆ. ಕರ್ಜಿ ಗ್ರಾಮದಲ್ಲಿ ದಿನನಿತ್ಯ ಇಲ್ಲಿಯ ಗ್ರಾಮಸ್ಥರು ಯಾವುದೇ ರೀತಿಯ ಶುದ್ಧಗಳಿದ್ರೂ ಕೂಡ ಇದೇ ರೀತಿಯಾಗಿ ತೋರಿಸೋ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಇದೊಂದು ವರದಾ ನದಿ. ಇದು ವರದಾ ನದಿಯಲ್ಲಿ ಸಂಪೂರ್ಣವಾಗಿ ನೀರು ಹಸಿರಾಗಿರುವಂಥದ್ದು, ಆದರೂ ಕೂಡ ಸ್ಮೆಲ್ ಬರ್ತಾ ಇದೆ. ಆದರೂ ಕೂಡ ಜನರು ಇದೇ ನೀರನ್ನು ಬಳಕೆ ಮಾಡ್ತಾ ಇದ್ದಾರೆ. ಇನ್ನು ಗ್ರಾಮದಲ್ಲಿ ಬರ್ತಕ್ಕಂತಹ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಬರುವ ನೀರನ್ನು ತೆಗೆದುಕೊಂಡು ಅಡುಗೆ ಮಾಡಿದ್ರೆ ಅಡುಗೆ ಮಾಡಿ ಒಂದು ಆರು ಅಥವಾ ಎರಡು ಗಂಟೆಯಲ್ಲಿ ಕೆಟ್ಟು ಹೋಗುತ್ತಂತೆ. ಹೀಗಾಗಿ ಈ ವರದಾ ನದಿಯ ನೀರನ್ನೇ ಬಳಸಿ ಬಳಕೆ ಮಾಡಿಕೊಂಡು ಜನರು ನಿತ್ಯ ಕುಡಿಯೋದಕ್ಕಾಗಿರ್ಬೋದು ಮತ್ತು ಅಡುಗೆ ಮಾಡಲಿಕ್ಕೆ ಉಪಯೋಗಿಸಿರುವಂಥದ್ದು. ಇನ್ನು ಇದನ್ನು ಏನಾದರೂ ಬಿಟ್ಟು ಅಥವಾ ಈಗ ಸದ್ಯಕ್ಕೆ ಹೊಳೆ ತುಂಬಿರುವಂಥದ್ದು, ಈ ನೀರು ಖಾಲಿ ಆದರೆ ಸಾಕು. ತದನಂತರ ವರ್ತಿ ಅಂದರೆ ಏನು ನದಿಯ ಒಡಲಿರುತ್ತೆ, ಆ ಒಡಲ ಪಕ್ಕದಲ್ಲಿ ತೆಗ್ಗನ್ನು ತೋಡುವ ಮುಖಾಂತರ ಆ ಬರುವ ನೀರನ್ನು ತೆಗ್ಗು ತೋಡುವ ಮುಖಾಂತರ ಬರುವ ತಿಳಿ ನೀರನ್ನು ಕುಡಿಯುವಂಥ ವ್ಯವಸ್ಥೆಯನ್ನು ಇಲ್ಲಿ ಗ್ರಾಮಸ್ಥರು ಮಾಡ್ತಿರುವಂಥದ್ದು. ಸದ್ಯ ನಾನು ನೋಡ್ತಿರ್ಬೋದು ಈ ರೀತಿಯಾಗಿ ಕೊಳಚಾಗಿರುವಂಥ ನೀರಿರುವಂಥದ್ದು. ಯಾಕಂದ್ರೆ ಒಂದು ಕಡೆಗೆ ಏನು ಬೇಸಿಗೆ ಕಾಲದಲ್ಲಿ ನೀರು ಖಾಲಿಯಾಗಿತ್ತು, ಮಳೆ ಮಳೆ ಪ್ರಾರಂಭ ಆಗಿತ್ತು, ಆ ಟೈಮಲ್ಲಿ ತುಂಬಿತ್ತು. ಆ ಮಳೆ ಇಲ್ದಿರೋದ್ರಿಂದ ಈಗ ಸದ್ಯಕ್ಕೆ ಹೊಲಸು ತುಂಬಿದ ಬಟ್ಟೆ ಒಗೆಯುವ ಜಾಗವಾಗಿರುವಂಥ ಕರ್ಜಗಿ ನದಿಯ ಮೂಲ ಇದು. ವರದಾ ನದಿ ಒಂದು ಕಡೆ ನೋಡಿದ್ರೆ ನೀರು ಹಸಿರಾಗಿರುವಂಥದ್ದು, ಮತ್ತೊಂದೆಡೆ ಇದೀಗ ಈ ರೀತಿ ಕಲುಷಿತವಾಗಿರುವಂಥದ್ದು. ಇದೇ ನೀರನ್ನು ಗ್ರಾಮಸ್ಥರು ಕುಡಿಯುವಂಥದ್ದು. ಯಾಕಂತಂದ್ರೆ ಫಿಲ್ಟರ್ ನೀರಿನ ಅಳವಡಿಕೆ ಏನಾಗಿದೆ ಗ್ರಾಮ ಪಂಚಾಯತಿ ಮುಖಾಂತರ ಆಗಿರುವಂಥದ್ದು. ಆದರೆ ಅದು ವಾರದಲ್ಲಿ ಕೇವಲ ಒಂದು ಅಥವಾ ಎರಡು ಮೂರು ದಿನಗಳು ಮಾತ್ರ ಓಪನ್ ಆಗಿರುತ್ತೆ, ತದನಂತರ ಇರೋದಿಲ್ಲ ಅಂತ. ಹೀಗಾಗಿ ದೃಶ್ಯದ ನೋಡ್ತಿರೋ ಈ ರೀತಿಯಾಗಿ ಕಷ್ಟಪಟ್ಟು ಕಟ್ಟೆಗಳನ್ನು ಹತ್ತಿ ನದಿಯ ಮೂಲಕ್ಕೆ ಇಳಿದು ಆ ದಡದಲ್ಲಿರುವಂತಹ ನೀರನ್ನು ತೆಗೆದುಕೊಂಡು ಅದನ್ನು ತೆಗೆದುಕೊಂಡು ಮನೇಲಿ ಅಡುಗೆ ಮಾಡುವುದಾಗಿರ್ಬೋದು, ಕುಡಿಲಿಕ್ಕೆ ಬಳಕೆ ಮಾಡ್ತಾರಂತೆ. ಕಾರಣ ಏನು ಅಂತಂದ್ರೆ ಈ ನೀರನ್ನು ಹೊರತುಪಡಿಸಿ ಏನಾದರೂ ಶುದ್ಧ ಕುಡಿ ಕುಡಿಯುವ ನೀರಿನ ಘಟಕದ ನೀರನ್ನ ತೆಗೆದುಕೊಂಡ್ರೆ ಮಾಡಿರುವ ಅಡುಗೆ ಹಾಳಾಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ, ಮತ್ತೆ ಶುದ್ಧ ಕುಡಿಯುವ ಘಟಕದ ನೀರನ್ನು ಕುಡಿದ್ರೆ ಇವರ ಕೈಕಾಲುಗಳು ನೋವು ಬರ್ತಾವೆ ಅನ್ನುವಂಥದ್ದು ಇಲ್ಲಿಯ ಗ್ರಾಮಸ್ಥರ ಮಾತು ಅಂತ ಹೇಳ್ಬೋದು. ಇನ್ನಾದರೂ ಕೋಟಿ ಕೋಟಿ ಹಣ ಹಾಕಿ ವೆಚ್ಚ ಮಾಡಿರುವಂಥ ಹಣವನ್ನು ಪೋಲು ಮಾಡದೆ ಅದನ್ನು ಹಾಳಾಗ್ಲಿಕ್ಕೆ ಬಿಡದೆ, ಅಂದರೆ ತುಕ್ಕುಡಿಯುತ್ತಿರುವ ಜಲೋತ್ಸವದ ನಳಗಳನ್ನು ಸರಿ ಮಾಡಿ ಮನೆ ಮನೆಗೆ ಗಂಗೆಯನ್ನು ಹರಿಸಲಿ ಅನ್ನೋದು ನಮ್ಮ ಆಶೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri. Haveri ಜಿಲ್ಲೆಯ ಜನರಿಗೆ ಕುಡಿಯುವ ನೀರಿಗಾಗಿ ಮನೆ ಮನೆಗೂ ಗಂಗೆ ಅನ್ನುವ ಜಲೋತ್ಸವ ಅನ್ನುವ ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾಡಿದ್ರು. ಕೋಟ್ಯಾಂತರ ರೂಪಾಯಿ ಹಣ ಕೂಡ ಹಾಕಿದ್ರು. ಆದರೆ ಆ ಹಣ ಕೇವಲ ಪೈಪ್ಲೈನ್ಗಳಿಗೆ ಮಾತ್ರ ಸೀಮಿತ ಆಯಿತು ಹೊರತು ಯಾವ ಒಂದು ಮನೆಯೂ ಕೂಡ ನೀರಿನ ಅವಕಾಶ ಸಿಗಲಿಲ್ಲ ಅಂತ ಹೇಳ್ಬೋದು. ನಾನು ತೋರಿಸ್ತಾ ಹೋಗ್ತೀನಿ. ನಾನು ಇವತ್ತು haveri ಜಿಲ್ಲೆಯ haveri ತಾಲೂಕಿನ ಕರ್ಜಿ ಗ್ರಾಮದಲ್ಲಿದ್ದೇನೆ. ಕರ್ಜಿ ಗ್ರಾಮದಲ್ಲಿ ದಿನನಿತ್ಯ ಇಲ್ಲಿಯ ಗ್ರಾಮಸ್ಥರು ಯಾವುದೇ ರೀತಿಯ ಶುದ್ಧಗಳಿದ್ರೂ ಕೂಡ ಇದೇ ರೀತಿಯಾಗಿ ತೋರಿಸೋ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಇದೊಂದು ವರದಾ ನದಿ. ಇದು ವರದಾ ನದಿಯಲ್ಲಿ ಸಂಪೂರ್ಣವಾಗಿ ನೀರು ಹಸಿರಾಗಿರುವಂಥದ್ದು, ಆದರೂ ಕೂಡ ಸ್ಮೆಲ್ ಬರ್ತಾ ಇದೆ. ಆದರೂ ಕೂಡ ಜನರು ಇದೇ ನೀರನ್ನು ಬಳಕೆ ಮಾಡ್ತಾ ಇದ್ದಾರೆ. ಇನ್ನು ಗ್ರಾಮದಲ್ಲಿ ಬರ್ತಕ್ಕಂತಹ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಬರುವ ನೀರನ್ನು ತೆಗೆದುಕೊಂಡು ಅಡುಗೆ ಮಾಡಿದ್ರೆ ಅಡುಗೆ ಮಾಡಿ ಒಂದು ಆರು ಅಥವಾ ಎರಡು ಗಂಟೆಯಲ್ಲಿ ಕೆಟ್ಟು ಹೋಗುತ್ತಂತೆ. ಹೀಗಾಗಿ ಈ ವರದಾ ನದಿಯ ನೀರನ್ನೇ ಬಳಕೆ ಬಳಕೆ ಮಾಡಿಕೊಂಡು ಜನರು ನಿತ್ಯ ಕುಡಿಯೋದಕ್ಕಾಗಿರ್ಬೋದು ಮತ್ತು ಅಡುಗೆ ಮಾಡಲಿಕ್ಕೆ ಉಪಯೋಗಿಸಿರುವಂಥದ್ದು. ಇನ್ನು ಇದನ್ನು ಏನಾದರೂ ಬಿಟ್ಟು ಅಥವಾ ಈಗ ಸದ್ಯಕ್ಕೆ ಹೊಳೆ ತುಂಬಿರುವಂಥದ್ದು, ಈ ನೀರು ಖಾಲಿ ಆದರೆ ಸಾಕು. ತದನಂತರ ವರ್ತಿ ಅಂದರೆ ಏನು ನದಿಯ ಒಡಲಿರುತ್ತೆ, ಆ ಒಡಲ ಪಕ್ಕದಲ್ಲಿ ತೆಗ್ಗನ್ನು ತೋಡುವ ಮುಖಾಂತರ ಆ ಬರುವ ನೀರನ್ನು ತೆಗ್ಗು ತೋಡುವ ಮುಖಾಂತರ ಬರುವ ತಿಳಿ ನೀರನ್ನು ಕುಡಿಯುವಂಥ ವ್ಯವಸ್ಥೆಯನ್ನು ಇಲ್ಲಿ ಗ್ರಾಮಸ್ಥರು ಮಾಡ್ತಿರುವಂಥದ್ದು. ಸದ್ಯ ನಾನು ನೋಡ್ತಾ ಇರ್ಬೋದು ಈ ರೀತಿಯಾಗಿ ಕೊಳಚಾಗಿರುವಂಥ ನೀರಿರುವಂಥದ್ದು. ಯಾಕಂದರೆ ಒಂದು ಕಡೆಗೆ ಏನು ಬೇಸಿಗೆ ಕಾಲದಲ್ಲಿ ನೀರು ಖಾಲಿಯಾಗಿತ್ತು, ಮಳೆ ಮಳೆ ಪ್ರಾರಂಭ ಆಗಿತ್ತು, ಆ ಟೈಮಲ್ಲಿ ತುಂಬಿತ್ತು. ಆ ಮಳೆ ಇಲ್ದಿರೋದ್ರಿಂದ ಈಗ ಸದ್ಯಕ್ಕೆ ಹೊಲಸು ತುಂಬಿದ ಬಟ್ಟೆ ಒಗೆಯುವ ಜಾಗವಾಗಿರುವಂಥ ಕರ್ಜಗಿ ನದಿಯ ಮೂಲ ಇದು. ವರದಾ ನದಿ ಒಂದು ಕಡೆ ನೋಡಿದ್ರೆ ನೀರು ಹಸಿರಾಗಿರುವಂಥದ್ದು, ಮತ್ತೊಂದೆಡೆ ಇದೀಗ ಈ ರೀತಿ ಕಲುಷಿತವಾಗಿರುವಂಥದ್ದು. ಇದೇ ನೀರನ್ನು ಗ್ರಾಮಸ್ಥರು ಕುಡಿಯುವಂಥದ್ದು. ಯಾಕಂತಂದ್ರೆ ಫಿಲ್ಟರ್ ನೀರಿನ ಅಳವಡಿಕೆ ಏನಾಗಿದೆ ಗ್ರಾಮ ಪಂಚಾಯತಿ ಮುಖಾಂತರ ಆಗಿರುವಂಥದ್ದು. ಆದರೆ ಅದು ವಾರದಲ್ಲಿ ಕೇವಲ ಒಂದು ಅಥವಾ ಎರಡು ಮೂರು ದಿನಗಳು ಮಾತ್ರ ಓಪನ್ ಆಗಿರುತ್ತೆ, ತದನಂತರ ಇರೋದಿಲ್ಲ ಅಂತ. ಹೀಗಾಗಿ ದೃಶ್ಯದ ನೋಡ್ತಾರೆ ಈ ರೀತಿಯಾಗಿ ಕಷ್ಟಪಟ್ಟು ಕಟ್ಟೆಗಳನ್ನು ಹತ್ತಿ ನದಿಯ ಮೂಲಕ್ಕೆ ಇಳಿದು ಆ ದಡದಲ್ಲಿರುವಂತಹ ನೀರನ್ನು ತೆಗೆದುಕೊಂಡು ಅದನ್ನು ತೆಗೆದುಕೊಂಡು ಮನೇಲಿ ಅಡುಗೆ ಮಾಡುವುದಾಗಿರ್ಬೋದು, ಕುಡಿಲಿಕ್ಕೆ ಬಳಕೆ ಮಾಡ್ತಾರಂತೆ. ಕಾರಣ ಏನು ಅಂತಂದ್ರೆ ಈ ನೀರನ್ನು ಹೊರತುಪಡಿಸಿ ಏನಾದರೂ ಶುದ್ಧ ಕುಡಿ ಕುಡಿಯುವ ನೀರಿನ ಘಟಕದ ನೀರನ್ನ ತೆಗೆದುಕೊಂಡ್ರೆ ಮಾಡಿರುವ ಅಡುಗೆ ಹಾಳಾಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ, ಮತ್ತೆ ಶುದ್ಧ ಕುಡಿಯುವ ಘಟಕದ ನೀರನ್ನು ಕುಡಿದ್ರೆ ಇವರ ಕೈಕಾಲುಗಳು ನೋವು ಬರ್ತಾವೆ ಅನ್ನುವಂಥದ್ದು ಇಲ್ಲಿಯ ಗ್ರಾಮಸ್ಥರ ಮಾತು ಅಂತ ಹೇಳ್ಬೋದು. ಇನ್ನಾದರೂ ಕೋಟಿ ಕೋಟಿ ಹಣ ಹಾಕಿ ವೆಚ್ಚ ಮಾಡಿರುವಂಥ ಹಣವನ್ನು ಪೋಲು ಮಾಡದೆ ಅದನ್ನು ಹಾಳಾಗ್ಲಿಕ್ಕೆ ಬಿಡದೆ, ಅಂದರೆ ತುಕ್ಕುಡಿಯುತ್ತಿರುವ ಜಲೋತ್ಸವದ ನಳಗಳನ್ನು ಸರಿ ಮಾಡಿ ಮನೆ ಮನೆಗೆ ಗಂಗೆಯನ್ನು ಹರತಿ ಅನ್ನೋದು ನಮ್ಮ ಆಶೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri. Haveri ಜಿಲ್ಲೆಯ ಜನರಿಗೆ ಕುಡಿಯುವ ನೀರಿಗಾಗಿ ಮನೆ ಮನೆಗೂ ಗಂಗೆ ಅನ್ನುವ ಜಲೋತ್ಸವ ಅನ್ನುವ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು. ಕೋಟ್ಯಾಂತರ ರೂಪಾಯಿ ಹಣ ಕೂಡ ಹಾಕಿದ್ರು. ಆದರೆ ಆ ಹಣ ಕೇವಲ ಪೈಪ್ಲೈನ್ಗಳಿಗೆ ಮಾತ್ರ ಸೀಮಿತ ಆಯಿತು ಹೊರತು ಯಾವ ಒಂದು ಮನೆಯೂ ಕೂಡ ನೀರಿನ ಅವಕಾಶ ಸಿಗಲಿಲ್ಲ ಅಂತ ಹೇಳ್ಬೋದು. ನಾನು ತೋರಿಸ್ತಾ ಹೋಗ್ತೀನಿ. ನಾನು ಇವತ್ತು haveri ಜಿಲ್ಲೆಯ haveri ತಾಲೂಕಿನ ಕರ್ಜಿ ಗ್ರಾಮದಲ್ಲಿದ್ದೇನೆ. ಕರ್ಜಿ ಗ್ರಾಮದಲ್ಲಿ ದಿನನಿತ್ಯ ಇಲ್ಲಿಯ ಗ್ರಾಮಸ್ಥರು ಯಾವುದೇ ರೀತಿಯ ಶುದ್ಧಗಳಿದ್ರೂ ಕೂಡ ಇದೇ ರೀತಿಯಾಗಿ ತೋರಿಸೋ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಇದೊಂದು ವರದಾ ನದಿ. ಇದು ವರದಾ ನದಿಯಲ್ಲಿ ಸಂಪೂರ್ಣವಾಗಿ ನೀರು ಹಸಿರಾಗಿರುವಂಥದ್ದು, ಆದರೂ ಕೂಡ ಸ್ಮೆಲ್ ಬರ್ತಾ ಇದೆ. ಆದರೂ ಕೂಡ ಜನರು ಇದೇ ನೀರನ್ನು ಬಳಕೆ ಮಾಡ್ತಾ ಇದ್ದಾರೆ. ಇನ್ನು ಗ್ರಾಮದಲ್ಲಿ ಬರ್ತಕ್ಕಂತಹ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಬರುವ ನೀರನ್ನು ತೆಗೆದುಕೊಂಡು ಅಡುಗೆ ಮಾಡಿದ್ರೆ ಅಡುಗೆ ಮಾಡಿ ಒಂದು ಆರು ಅಥವಾ ಎರಡು ಗಂಟೆಯಲ್ಲಿ ಕೆಟ್ಟು ಹೋಗುತ್ತಂತೆ. ಹೀಗಾಗಿ ಈ ವರದಾ ನದಿಯ ನೀರನ್ನೇ ಬಳಸಿ ಬಳಕೆ ಮಾಡಿಕೊಂಡು ಜನರು ನಿತ್ಯ ಕುಡಿಯೋದಕ್ಕಾಗಿರ್ಬೋದು ಮತ್ತು ಅಡುಗೆ ಮಾಡಲಿಕ್ಕೆ ಉಪಯೋಗಿಸಿರುವಂಥದ್ದು. ಇನ್ನು ಇದನ್ನು ಏನಾದರೂ ಬಿಟ್ಟು ಅಥವಾ ಈಗ ಸದ್ಯಕ್ಕೆ ಹೊಳೆ ತುಂಬಿರುವಂಥದ್ದು, ಈ ನೀರು ಖಾಲಿ ಆದರೆ ಸಾಕು. ತದನಂತರ ವರ್ತಿ ಅಂದರೆ ಏನು ನದಿಯ ಒಡಲಿರುತ್ತೆ, ಆ ಒಡಲ ಪಕ್ಕದಲ್ಲಿ ತೆಗ್ಗನ್ನು ತೋಡುವ ಮುಖಾಂತರ ಆ ಬರುವ ನೀರನ್ನು ತೆಗ್ಗು ತೋಡುವ ಮುಖಾಂತರ ಬರುವ ತಿಳಿ ನೀರನ್ನು ಕುಡಿಯುವಂಥ ವ್ಯವಸ್ಥೆಯನ್ನು ಇಲ್ಲಿ ಗ್ರಾಮಸ್ಥರು ಮಾಡ್ತಿರುವಂಥದ್ದು. ಸದ್ಯ ನಾನು ನೋಡ್ತಿರ್ಬೋದು ಈ ರೀತಿಯಾಗಿ ಕೊಳಚಾಗಿರುವಂಥ ನೀರಿರುವಂಥದ್ದು. ಯಾಕಂದರೆ ಒಂದು ಕಡೆಗೆ ಏನು ಬೇಸಿಗೆ ಕಾಲದಲ್ಲಿ ನೀರು ಖಾಲಿಯಾಗಿತ್ತು, ಮಳೆ ಮಳೆ ಪ್ರಾರಂಭ ಆಗಿತ್ತು, ಆ ಟೈಮಲ್ಲಿ ತುಂಬಿತ್ತು. ಆ ಮಳೆ ಇಲ್ದಿರೋದ್ರಿಂದ ಈಗ ಸದ್ಯಕ್ಕೆ ಹೊಲಸು ತುಂಬಿದ ಬಟ್ಟೆ ಒಗೆಯುವ ಜಾಗವಾಗಿರುವಂಥ ಕರ್ಜಗಿ ನದಿಯ ಮೂಲ ಇದು. ವರದಾ ನದಿ ಒಂದು ಕಡೆ ನೋಡಿದ್ರೆ ನೀರು ಹಸಿರಾಗಿರುವಂಥದ್ದು, ಮತ್ತೊಂದೆಡೆ ಇದೀಗ ಈ ರೀತಿ ಕಲುಷಿತವಾಗಿರುವಂಥದ್ದು. ಇದೇ ನೀರನ್ನು ಗ್ರಾಮಸ್ಥರು ಕುಡಿಯುವಂಥದ್ದು. ಯಾಕಂತಂದ್ರೆ ಫಿಲ್ಟರ್ ನೀರಿನ ಅಳವಡಿಕೆ ಏನಾಗಿದೆ ಗ್ರಾಮ ಪಂಚಾಯತಿ ಮುಖಾಂತರ ಆಗಿರುವಂಥದ್ದು. ಆದರೆ ಅದು ವಾರದಲ್ಲಿ ಕೇವಲ ಒಂದು ಅಥವಾ ಎರಡು ಮೂರು ದಿನಗಳು ಮಾತ್ರ ಓಪನ್ ಆಗಿರುತ್ತೆ, ತದನಂತರ ಇರೋದಿಲ್ಲ ಅಂತ. ಹೀಗಾಗಿ ದೃಶ್ಯದಲ್ಲಿ ನೋಡ್ತಾರೆ ಈ ರೀತಿಯಾಗಿ ಕಷ್ಟಪಟ್ಟು ಕಟ್ಟೆಗಳನ್ನು ಹತ್ತಿ ನದಿಯ ಮೂಲಕ್ಕೆ ಇಳಿದು ಆ ದಡದಲ್ಲಿರುವಂತಹ ನೀರನ್ನು ತೆಗೆದುಕೊಂಡು ಅದನ್ನು ತೆಗೆದುಕೊಂಡು ಮನೇಲಿ ಅಡುಗೆ ಮಾಡುವುದಾಗಿರ್ಬೋದು, ಕುಡಿಲಿಕ್ಕೆ ಬಳಕೆ ಮಾಡ್ತಾರಂತೆ. ಕಾರಣ ಏನು ಅಂತಂದರೆ ಈ ನೀರನ್ನು ಹೊರತುಪಡಿಸಿ ಏನಾದರೂ ಶುದ್ಧ ಕುಡಿ ಕುಡಿಯುವ ನೀರಿನ ಘಟಕದ ನೀರನ್ನ ತೆಗೆದುಕೊಂಡ್ರೆ ಮಾಡಿರುವ ಅಡುಗೆ ಹಾಳಾಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ, ಮತ್ತೆ ಶುದ್ಧ ಕುಡಿಯುವ ಘಟಕದ ನೀರನ್ನು ಕುಡಿದ್ರೆ ಇವರ ಕೈಕಾಲುಗಳು ನೋವು ಬರ್ತಾವೆ ಅನ್ನುವಂಥದ್ದು ಇಲ್ಲಿಯ ಗ್ರಾಮಸ್ಥರ ಮಾತು ಅಂತ ಹೇಳ್ಬೋದು. ಇನ್ನಾದರೂ ಕೋಟಿ ಕೋಟಿ ಹಣ ಹಾಕಿ ವೆಚ್ಚ ಮಾಡಿರುವಂಥ ಹಣವನ್ನು ಪೋಲು ಮಾಡದೆ ಅದನ್ನು ಹಾಳಾಗ್ಲಿಕ್ಕೆ ಬಿಡದೆ, ಅಂದರೆ ತುಕ್ಕುಡಿಯುತ್ತಿರುವ ಜಲೋತ್ಸವದ ನಳಗಳನ್ನು ಸರಿ ಮಾಡಿ ಮನೆ ಮನೆಗೆ ಗಂಗೆಯನ್ನು ಹರತಿ ಅನ್ನೋದು ನಮ್ಮ ಆಶೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri.